ಅಲ್ಲ ನೋಡೋಕ್ಕೆ ಬಿಡಲ್ಲ. 20 ಜನ ಪೊಲೀಸು, ಹೋಗಮ್ಮ ಹೋಗಮ್ಮ. ಮಧ್ಯಕ್ಕೆ ಬೇರೆ ಪುರೋಹಿತರು ಅಡ್ಡ ಬರ್ತಾರೆ, ಅಮ್ಮನೇ ಕಾಣೋದಿಲ್ಲ. ಕಷ್ಟಪಟ್ಟು ನಾವು ದೇವ್ರು ನೋಡಬೇಕು ಅಂತ ಬರ್ತೀವಿ, ದೇವ್ರು ನೋಡಬೇಕು ಅಂತ ಬರ್ತೀವಿ, ಏನೇನು ವ್ಯವಸ್ಥೆನೂ ಇಲ್ಲ. ಕುಂಟ್ಕೊಂಡು ಕುಂಟ್ಕೊಂಡು ನಾವು ದೇವ್ರ ಹತ್ರಕ್ಕೆ ಹೋದರೆ ಹಿಂಗೆ ತಳ್ತಾರೆ, 4 ಜನ ತಳ್ತಾರ, ಮೂಗ್ ಮುಗ್ರಸ್ ನಿಂತ್ಕೋತೀವಿ. ಬದುಕಿದ್ರು ಸಾಕು ಅನ್ನೋಂಗಾಗೋಯ್ತದ ಕಣಪ್ಪ. ಯಾರಿಗೆ ಆಗಲಿ ಅವರು ನಾಳೆ ಬೇಕಾದ್ರೂ ನೋಡ್ಬೋದು, ನಮ್ಮಂಥವ್ರು ನೋಡ್ಬೇಕಲ್ವಾ? ಒಂಚೂರು ನಿಂತ್ಕೊಂಡು ನೋಡಲಿ ಮಾಡಲಿ, ಏನೂ ಇಲ್ಲ ಕಣಪ್ಪ. ತಳ್ಳೋದು ತಳ್ಳೋದು ತಳ್ಳೋದು, ಅಯ್ಯೋ ಏನೂ ಇಲ್ಲ. 5 ಗಂಟೆಗೆ ನಿಂತಿದ್ದೀನಿ, ಆಗಿಂದ ಈಗ ದರ್ಶನಕ್ಕೆ ಕಷ್ಟಪಟ್ಟು ಒಳಗೆ ಹೋಗಿದ್ದಾಯ್ತು. ಅಲ್ಲ ನೋಡೋಕ್ಕೆ ಬಿಡಲ್ಲ. 20 ಜನ ಪೊಲೀಸು, ಹೋಗಮ್ಮ ಹೋಗಮ್ಮ. ಮಧ್ಯಕ್ಕೆ ಬೇರೆ ಪುರೋಹಿತರು ಅಡ್ಡ ಬರ್ತಾರೆ, ಅಮ್ಮನೇ ಕಾಣೋದಿಲ್ಲ. ನಾನು ನಿಂತೇನು ಪ್ರಯೋಜನ?
ಈಗ ಅಮ್ಮ ನೋಡ್ಲಿಲ್ವಾ ನೀವು?
ಏನೋ ಸಾಧಾರಣವಾಗಿ ನೋಡಿದೆ ಅಷ್ಟೇ ಕಣಪ್ಪ. ಮಧ್ಯ VIP ಅವ್ರು ಬಂದವ್ರೆ ಅಂತ ಅವ್ರಿಗೆ ವಿಶೇಷ ಪೂಜೆಗಳು ಬಂದ್ಬಿಡ್ತಾರೆ, ಮಧ್ಯಕ್ಕೆ ಪೂಜಾರಪ್ಪದಿರು. ನಮಗೇನು ಕಾಣೋದಿಲ್ಲ, ನಾವು ನಿಂತಿದ್ದೇ ಲಾಭ. ಹಂಗಾರೆ ಏನು ಮಿಡ್ಲ್ ಕ್ಲಾಸಾಗಿ ಹುಟ್ಟೇಬಾರ್ದ ನಾವು? ಏಜ್ ಆದವ್ರು ದೇವ್ರನ್ನೇ ನೋಡಬಾರ್ದ? ಏನು ವರ್ಷಕ್ಕೊಂದ್ಸಲ ಬರ್ತೀವಿ, ಅಮ್ಮನ ನೋಡ್ತೀವಿ. ದೊಡ್ಡವ್ರಿಗೆ ಒಳ್ಳೇದಾಗಬೇಕು, ನಮಗೆ ಬೇಡವಾ? ನಮಗೆ ಮಕ್ಕಳು ಮರಿ ಸಂಸಾರ ಇಲ್ವಾ? ಎಲ್ಲ ತಾಯಿನೇ ನೋಡ್ಕೊಳ್ಳಿ ಕಣಪ್ಪ. ಇಷ್ಟೇ ನಾನು ಹೇಳೋದು. ಶಶಿಕಲಾ.